ಮಾತು ಮಾತಿನೊಳಗನ ಮಾತು ಜಾಣನ ಮಾತು ಮುತ್ತಿನಂತೆ ಇಹುದು ಕಣೋ. ಮಾತು ಮುತ್ತು ಮಾತೇ ಮೃತ್ಯು ಅಂತ. ಮಾತು ಸರಿಯಾಗಿದ್ರೆ ಮುತ್ತಾಗ್ತದೆ, ಮಾತು ಸರಿ ಇಲ್ಲ ಅಂದ್ರೆ ಮೃತ್ಯು ಆಗ್ತದೆ. ಕೆಲವ್ರಿಗೆ ಜನ್ಮಾರಿತ್ಯ ಅಂಟದ ಶಾಪ ಅದು, ಕೆಟ್ಟ ಮಾತಾಡೇ ಅಭ್ಯಾಸ. ನಬ್ಬಲಬ್ಬ ಮುದುಕಪ್ಪ ಇದ್ದ, ಅವನ ಬಾಯಲ್ಲಿ ಒಳ್ಳೆ ಮಾತು ಬರ್ತಿರ್ಲಿಲ್ಲ. ಬೆಳಿಗ್ಗೆ ಎದ್ದು ಪೇಪರೆಲ್ಲ ಓದ್ಕೊಂಬಿಡುವ, ಆಕ್ಸಿಡೆಂಟ್ ಎಲ್ಲೆಲ್ಲ ಆಯ್ತು ಅಂತ. ಕುಂತ್ಕೊಂಡ್ರೆ ಅದೇ ಸುದ್ದಿ, ಏ ಆಕ್ಸಿಡೆಂಟ್ ಆಯ್ತಂತೆ, ರಸ್ತೆ ತುಂಬ ರಕ್ತ ಚೆಲ್ಲೋಯ್ತಂತೆ, ಕೈ ಮುರಿದೋಯ್ತಂತೆ, ತಲೆ ಲಜ್ಜೋಯ್ತಂತೆ ಅನ್ನೋದು. ಸುಮ್ಮನೆ ಕೂತ್ಕೋ ಹಂಗಿಲ್ಲ. ಯಾರೋ ಹುಡುಗರು ಸ್ಕೂಟ್ರಲ್ಲಿ ಹೋಯ್ತಿದ್ರೆ, ಎಲ್ಗಪ್ಪ ಹೊರಟ್ರಿ ತಾತ ಮಂಡ್ಯಕ್ಕೆ ಹೋಗಿದ್ ಬರ್ತೀವಿ ಅಂದ್ರೆ, ಹುಷಾರು ಮೊನ್ನೆ ಆಕ್ಸಿಡೆಂಟ್ ಆಗಿ ಮೂರು ಜನ ಸತ್ತೋಗಾರೆ ಹುಷಾರು ಅನ್ನುವ. ಯಾವ ಹೋಯ್ತಿದ್ದಂಗೆ ಆಕ್ಸಿಡೆಂಟು ಅಂತಿಲ್ಲ, ಸುಮ್ಮ ಕೂತ್ಕಯ್ಯ ಅನ್ನೋರು. ಈ ಲಾಕ್ಡೌನ್ ಟೈಮಲ್ಲಿ ಮನೆ ತಾವು ಮದುವೆ ಮಾಡ್ತಾವನ್ ಯಾರೋ ಪಾಪ, ಮಗಳ ಮದುವೆ, ಮನೆ ತಾವು ಮದುವೆ, ಲಾಕ್ಡೌನು, ಚೌಟ್ರಿಗೆ ಹೋಗಂಗಿಲ್ಲ. ಇವನು ಹೋಗವನೆ ಬೆಳಿಗ್ಗೆ ಎದ್ದು ಏನೋ ಕೊಟ್ಟವ್ ರೈಸ್ ಬಾತ್ ತಿನ್ನು ಅಂತ ತಿಂತ ಕೂತವನೆ. ಈ ಗಣ್ಣೋರು ಬರ್ಲಿಲ್ಲ ಇನ್ನ. ಹೆಣ್ಣೋರ ಅಪ್ಪಂಗೆ ಸ್ವಲ್ಪ ಭಯ, ಮೊದಲೇ ಲಾಕ್ಡೌನ್ ಇನ್ನೂ ಬರ್ಲಿಲ್ವಲ್ಲ ಅಂತ. ಅವನು ಯಾಕೋ ಗಣ್ಣೋರು ಇನ್ನೂ ಬಂದಿಲ್ವಲ್ಲ ಅಂದ್ರೆ ಇವನೇನ್ ಅನ್ಬೇಕು, ಟೆಂಪೋ ಬಿದ್ಗಿದೋಯ್ತು ಹಳ್ಳಕ್ಕೆ ಅಂದವನೇ, ಹಾಳಾದ್ದು ಬಿದ್ದೆ ಹೋಗೋದಲ್ಲೆಲ್ಲೋ ಅಂತ. ಊರ್ ಜನವೆಲ್ಲ ಬೋದ್ರು, ನಿಂದೇನ್ ಬಾಯೋ ಬಟ್ಲಪ್ಪ ಅದು, ಸುಮ್ಮನೆ ಇರಲ್ವಲ್ಲ ಯಾ ಮುದ್ಕಪ್ಪ ನೀನು ಅಂತ. ಅದಕ್ಕೆ ಅವನ್ನ ಯಾವುದೇ ಮನೆ ಶುಭ ಕಾರ್ಯ ಮಾಡಿದ್ರೂ ಕರೀತಿರ್ಲಿಲ್ಲ, ಏನೋ ಅಂದ್ಬಿಡ್ತಾನೆಲ್ಲ ಅಂತ. ಯಾರೋ ಬೆಂಗಳೂರಿಂದ ಬಂದು ಊರಲ್ಲಿ ಹೊಸ್ದಾಗಿ ಮನೆ ಕಟ್ತಾ, ಫಾರಮ್ ಹೌಸ್ ಮಾಡಿ ಮನೆ ಕಟ್ತಾ, ಊರ್ ಜನಕ್ಕೆಲ್ಲ ಊಟಕ್ಕೆ ಕೇಳ್ತಿದ್ದ, ನಾಳೆ ಮಧ್ಯಾಹ್ನ ಊಟಕ್ಕೆ ಬನ್ನಿ ಊಟಕ್ಕೆ ಬನ್ನಿ ಅಂತ. ಬರ್ತಿದ್ನಲ್ಲ ಈ ರಸ್ತೆಲೇ ಈ ಮುದುಕಪ್ಪ ನಿಂತುಬಿಟ್ಟವನೆ. ಇವನಿಗೆ ಕರೀವ ಅಂತ ಆಸೆ, ಒಂದ್ ಕಡೆ ಭಯ, ಕರೀದೆ ಬಿಟ್ಟು ಹೋದ್ರೆ ಕರೀಲಿಲ್ಲ ಅಂತಾನೆ, ಕರೆದು ಬಿಟ್ರೆ ಏನಾರ ಬಂದು ಅಂದ್ಬಿಡ್ತಾನೆಲ್ಲ ಅಂತ ಭಯ. ಆದ್ರೂ ಧೈರ್ಯ ಮಾಡೇ ಬಿಟ್ಟ ಅವನು. ತಾತಪ್ಪ ನಾಳೆ ನಮ್ಮ ಮನೆ ಗೃಹ ಪ್ರವೇಶ, ಬಾ ಊಟಕ್ಕೆ ಬಾ, ನಿನ್ ಕೈ ಮುಗಿತೀನಿ ಕಣಪ್ಪ, ಏನೂ ಮಾತಾಡ್ಬೇಡ ಕಣಪ್ಪ ಅಂದ. ನಾನೇನು ಮಾತಾಡಲ್ಲ ಬಿಡಪ್ಪ ಅಂದ, ಬಾ ಅಂದ. ಮಾರಣೆಗೆ ಊರ್ ಜನ ಎಲ್ಲ ಬಂದವ್ರೆ, ಅದ್ದೂರಿ ಗೃಹ ಪ್ರವೇಶ, ಸಿಹಿ ಊಟ ಎಲ್ಲ ಆಗ್ತವನೆ. ಇವನು ಬಂದ, ಊಟ ಮಾಡ್ದ, ಕವರ್ ಒಳಗಡೆ ಹತ್ತು ರೂಪಾಯಿ ಹಾಕ್ಬಿಟ್ಟು ಕೈ ಕೊಟ್ಟ. ಮಗು ಒಂದೇ ಒಂದು ಮಾತು ಹೇಳ್ತೀನಿ ಕಣೋ ಅಂದ. ಏನಾರ ತಪ್ಪು ಅನ್ಬಿಟ್ಟಿ ಕಣಪ್ಪ ಅಂದ. ತಪ್ಪೇನಿಲ್ಲ, ಒಳ್ಳೆ ಮಾತು ಹೇಳು ಅಂದ. ಮನೆ ಮಾತ್ರ ಸೂಪರ್ ಕಟ್ಟಿದಿ ಅಂದ. ಸದ್ಯ ಸಮಾಧಾನ ಆಯ್ತು ಕಣಪ್ಪ, ಆಯ್ತು ಹೋಗು ಅಂದ. ಇನ್ನೊಂದೇ ಒಂದು ಮಾತು ಅಂದ. ಏನು ಅಂದ? ಮನೆ ಬಾಗ್ಲು ಒಂದು ಸ್ವಲ್ಪ ಆಗ್ಲಾಗಿರ್ಬೇಕಾಗಿತ್ತು ಅಂದ. ಯಾಕೆ ಅಂದ. ಏನಿಲ್ಲ, ತಿರ್ಗಾಡೋಕೆ ಏನು ತೊಂದರೆ ಇಲ್ಲ ಮಗ, ತಿರ್ಗಾಡೋಕೆ ಏನೂ ತೊಂದರೆ ಇಲ್ಲ, ಒಳಗಾರ ಸತ್ತೋಗ್ಬಿಟ್ರೆ ಎಣೆ ಹಿಡ್ಕೋಕೆ ಹಿಂಸೆ ಆಯ್ತದೆ ಅಂದ.
ಅವನಿಗೆ ಆಕಾಶವೇ ಕಳಚಿ ತಲೆ ಮೇಲೆ ಬಿದ್ದಂಗೆ ಆಗೋಯ್ತು. ಯೋ, ಇವತ್ತಾನೆ ಮನೆ ಕಟ್ಬಿಟ್ಟು ಒಳಗೆ ಕಾಲ್ ಮಡಗಿವ್ ಕಡೆ, ನೀನ್ ಆಲೆ ಎಣ ಸುದ್ದಿ ಮಾತಾಡ್ತಿಲ್ಲ, ಏನೇ ಬಂದ್ರು ನಿನಗೆ ನಮ್ ನೆಮ್ಮದಿ ಹಾಳು ಮಾಡೋಕೆ ಬಂದೇನೆ ನಮ್ಮ ಮನೆಗೆ, ಕರಿಬಾರ್ದು ಅನ್ಕಂಡ್ ನಾನ್ ಬೇರೆ ಕರೆದ್ಬಿಟ್ನಲ್ಲ, ನಿನ್ ಕೈಯ ಮುಗಿತೀನಿ ಮೊದ್ಲು ಹೊಂಟೋಗು ಅಂದ. ಮುದುಕಪ್ಪ ಹೊಂಟೋದ. ಇವನಿಗೆ ಬೇಸರ ಆಗೋಯ್ತು, ಇಷ್ಟೆಲ್ಲ ಖರ್ಚು ಮಾಡಿ ಗೃಹ ಪ್ರವೇಶ ಮಾಡಿ ನೆಮ್ಮದಿ ಹಾಳು ಮಾಡ್ಕೊಂಡ್ಬಿಟ್ನಲ್ಲ. ಕಾಂಪೌಂಡ್ ಹೊರಿಕ ಕೂತಿದ್ದ ಈ ಮುದುಕಪ್ಪ ಹಂಗಂದಿದ್ನಲ್ಲ, ಅವನ್ ಮಗ ಬರ್ತಿದ್ದ ಅಲ್ಲಿ. ಈ ಅಣ್ಣ ಕರೆದ, ಅಣ್ಣ ಸ್ವಲ್ಪ ಬನ್ನಿಲೆ ಅಂದ. ಏನಪ್ಪ ಅಣ್ಣ, ಏನಣ್ಣ ನಿಮ್ಮ ಅಪ್ಪನಿಗೆ ಅಷ್ಟು ವಯಸ್ಸಾಗದೆ ಬುದ್ಧಿ ಬೇಡವಾ, ಏನಾಯ್ತಪ್ಪ? ಅಲ್ಲ, ಯಾರು ತಾನೇ ನಿಮ್ಮ ಅಪ್ಪನ ಮನೆ ಕರೀತಾರೆ ಹೇಳು? ನಾನು ಕರೆದೆ, ಏನೋ ಹಿರಿಯ ಮನ್ಸ ನಮ್ಮ ಮನೆಗೆ ಊಟಕ್ಕೆ ಬರ್ಲಿ ಅಂತ ಕರೆದೆ, ಬಂದು ಊಟ ಮಾಡ್ದ ತಾನೆ, ಊಟ ಮಾಡ್ದ ಸುಮ್ಮನೆ ಹೋಗ್ಕಿಲ್ವಣ್ಣ, ಮನೆ ಬಾಗ್ಲು ಅಗಲಾಗಿರ್ಬೇಕಿತ್ತು ಅಂದ. ನಾನು ಬೇರೆ ಹಾಳಾದವನು ಯಾಕೆ ಅಂತ ಕೇಳ್ಬಿಟ್ಟೆ ಕಣಣ್ಣ, ಎಣೆ ಹಿಡ್ಕೋ ಕಿಂಸೆ ಅನ್ನಲ್ಲಣ್ಣ, ನಮ್ಮ ಮನೆಗೆ ಬಂದು ಇಂಥ ಮಾತಾಡ್ಬೋದಾ ಅಂದ. ಅದಕ್ಕೆ ಆ ಮುದುಕಪ್ಪ ಮಗ ಅಂದ, ಅಯ್ಯೋ ಅಣ್ಣ ನೀ ಬೇಜಾರು ಮಾಡ್ಕೋಬೇಡ ಕಣಪ್ಪ, ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೋಬೇಡ, ನಮ್ಮ ಅಪ್ಪಂಗೆ ಹೋಗಿ ಬುದ್ಧಿ ಹೇಳ್ತೀನಿ. ಅಲ್ಲ, ನಿಮ್ಮನೆ ಹೆಣು ಸುದ್ದಿ ನಮ್ಮ ಅಪ್ಪನಿಗೆ ಯಾಕೆ ಬೇಕು ಹೇಳು? ಈಚೆಗಿಡ್ಕೋ ಕಿಂಸೆ ಆದ್ರೆ ಒಳಗೆ ಗುಂಡಿಕ್ಕಿ ತೂತಾಕೋ ನೀನು, ನಮ್ಗೆ ಕಾ ಸುದ್ದಿ ಅಂದ. ಇವನಂದ, ನಿಮ್ಮ ಅಪ್ಪನೇ ಪರವಾಗಿಲ್ವಲ್ಲಪ್ಪ, ಈಚ್ಕಾರ ಹಿಡ್ಕೊ ಅಂದಿದ್ದ ಕಣ ನಿಮ್ಮಪ್ಪ, ನೀನೇನಯ್ಯ ಒಳಗೆ ಗುಂಡಿಕ್ಕಿ ತೂತಾಕು ಅಂತೀಯಲ್ಲಯ್ಯ, ಅಪ್ಪ ನಿನ್ ಕೈ ಮುಗಿತೀನಿ ಹೋಗಪ್ಪ ಅಂದ. ಅವನು ಹೊಂಟೋದ. ಇವನ್ಗೆ ಇನ್ನೂ ತಲೆ ಕೆಟ್ಟೋಯ್ತು, ಅಪ್ಪ ಮಗ ಇಬ್ರು ಸೇರ್ಕೊಂಡು ನನ್ನ ನೆಮ್ಮದಿ ಹಾಳು ಮಾಡಾಕ್ಬಿಟ್ರಲ್ಲ ಅಂತ. ಅವನು ಹೋದ. ಅವನ್ ಮೊಮ್ಮಗ ಏನ್ ಬುಲೆಟ್ ಗಾಳಿಲಿ ಮತ್ತವನು ಬರೋ ಅಂತ. ಇವನ್ ಕರ್ದ, ಏ ಮಗು ಬಾಯ್ಲಿ, ಏನಣ್ಣ? ಏನಯ್ಯ ನಿಮ್ಮಪ್ಪನು ನಿಮ್ಮ ತಾತನು ಸೇರ್ಕೊಂಡು ನನ್ನ ನೆಮ್ಮದಿ ಹಾಳು ಮಾಡ್ಬಿಟ್ರು, ಏನಾಯ್ತು ಹೇಳಣ್ಣ ಅಂದ. ಏನು ಇಲ್ಲ ಕಣಪ್ಪ ಅಂತ ಕೆಟ್ಟ ಮಾತಾಡಿ ನನ್ನ ಮನ್ಸು ನೋಯಿಸ್ಬಿಟ್ರು. ಅಣ್ಣ ಏನಾಯ್ತು ಹೇಳೋ, ಆದ್ದಾಗೋಲ್ಲಿ ಇಬ್ರಿಗೂ ಮಂಡಿ ಮುರಿದು ಹಾಕ್ಬಿಡ್ತೀನಿ ಅಂದ. ಹಂಗಲ್ಲ ಹಂಗಲ್ಲ ಹೊಡಿಬೇಡ, ನಿಮ್ಮ ತಾತ ಬಂದ ನಮ್ಮ ಮನೆಗೆ, ಬಾಗ್ಲಾಗ್ಲಾಗಿರ್ಬೇಕಿತ್ತು, ಎಣೆ ಹಿಡ್ಕೋ ಕಿಂಸೆ ಅಂದ. ನಿಮ್ಮಪ್ಪ ಏನೋ ನಮ್ಮೂರು ದೊಡ್ಡ ಮನ್ಸ ಅಂತ ಕರೆದು ನಿಮ್ಮ ಅಪ್ಪಂಗೆ ಒಪ್ಸಿದ್ರೆ ನಿಮ್ಮಪ್ಪ ಅಂತಾನೆ ಒಳಗೆ ಗುಂಡಿಕ್ಕಿ ತೂತಾಕು ಅಂತ. ಈ ಮಾತು ನಮ್ಮ ಮನೇಲಿ ಇವತ್ತು ಗೃಹ ಪ್ರವೇಶದಿಂದ ಮಾತಾಡ್ಬೋದಾ ಅಂದ. ಅದಕ್ಕೆ ಇವನಂದ, ಅಣ್ಣ ನನಗೆ ತಲೆ ಕೆಟ್ರೆ ಮನುಷ್ಯ ಅಲ್ಲ, ಇಬ್ರು ತಲೆ ಕತ್ತರಿಸ್ಬಿಟ್ಟು ಊರ್ ಬಾಗ್ಲಿಗೆ ನೇತಾಕ್ಬಿಡ್ತೀನಿ. ದೊಡ್ಡವರಾಗಿ ಸ್ವಲ್ಪ ಗೌರವ ಬೇಡವಣ, ಚಿಕ್ಕವನಾಗಿ ನಾನ್ ಬುದ್ಧಿ ಹೇಳ್ಬೇಕಲ್ಲ. ಬಂದ್ರು ತಾನೇ ಅನ್ನ ತಿನ್ಬಿಟ್ಟು ಮನಗೋಗ್ಬೇಕು. ನಿಮ್ಮನೆ ಹೆಣು ಸುದ್ದಿ ನಮ್ಮನೆಯವ್ರಿಗೆ ಯಾಕೆ? ಒಳಗೆ ಗುಂಡಿಕ್ಕಿ ತೂತಾಕೋಕಾಗದೆ ಹೋದ್ರೆ, ಎಣ ಈಚ್ಕಿಡ್ಕೋಕಾಗದೆ ಹೋದ್ರೆ ಕಡ್ದು ಕಡ್ದು ಕಿಟಕಿಲಿ ಹಚ್ಬಿಡು ನಿಮ್ಮನೆ ಹೆಣವ, ನಮ್ಗೆ ನಾ ಬೇಕಾಗದೆ ಅಂದ.
ಅವನಂದ, ನಿಮ್ಮ ವಂಶದವ್ರನ್ನೇ ಮಾತಾಡ್ಸೋಲ್ದಿಲ್ಲ ಕಣಪ್ಪ, ನಾನೆಲ್ಲ ಒಬ್ಬ ನನ್ನ ಮಗ ಸರಿ ಇಲ್ಲ ಅನ್ಕೊಬಿಟ್ಟಿದ್ದೆ ಕಣ್ರು, ಇಡೀ ವಂಶದ ಜನವೆಲ್ಲ ಹಿಂಗೆ ಮಾತಾಡ್ತಾರ ಅಂತ. ಅದಕ್ಕೆ ಮಾತು ನೋಯಿಸೋಂಗಿರ್ಬಾರ್ದು. ಸಾವು ಯಾವತ್ತೋ ಬರ್ತದೆ ಅಂದ್ಬಿಟ್ಟು ಸಾಯ್ತೀನಿ ಸಾಯ್ತೀನಿ ಅಂದರೆ ಏ ಹಂಗೆ ಅನ್ಬೇಡಪ್ಪ ಬಿಡ್ತು ಅನ್ನು ಅಂತೆ. ಅದಕ್ಕೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದೊಡೆ ಮೆಚ್ಚನ ಕೂಡಲ ಸಂಗಮ ದೇವ. ಮಾತು ಹಿತವಾಗಿರಲಿ, ಮಾತು ಮಿತವಾಗಿರಲಿ, ಮಾತು ಸನ್ನಿಹಿತವಾಗಿರಲಿ, ಮಾತು ಸವಿಯಾಗಿರಲಿ, ಮಾತು ಸಮಾಜ ಒಪ್ಪುವಂತಿರಲಿ, ಮಾತು ಮತ್ತೊಬ್ಬರ ಮನ ನೋಯಿಸದಂತಿರಲಿ.